ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ಸತ್ಯವಾಗಿ ನಡಿತೀವಿ, ಸತ್ಯವಾಗಿ ಇರಲಿಕ್ಕೆ ಪ್ರಯತ್ನ ಬೀಳ್ತೀವಿ, ಸತ್ಯನ ಉಳಿಸೋಕ್ಕೋಸ್ಕರ ಹೋರಾಟವನ್ನು ಮಾಡ್ತೀವಿ. ಸತ್ಯ ಗೆಲ್ಲಬೇಕು, ಸತ್ಯ ನಂಬಿರೋರಿಗೆ ನೆಮ್ಮದಿ ಸಿಗಬೇಕು. ತಪ್ಪಾಗಿದ್ರೆ ಅವನು ಭಾರತದಲ್ಲಿ ಎಷ್ಟೇ ಪವರ್ಫುಲ್ ವ್ಯಕ್ತಿ ಆಗಿದ್ರೂ ಸಹ ಅವನಿಗೆ ನ್ಯಾಯ ಶಿಕ್ಷೆ ಕೊಡಬೇಕು. ಶಿಕ್ಷೆ ಕೊಡಬೇಕು ಅಂತಂದರೆ ಪೊಲೀಸರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಇವತ್ತಿನ ಕರ್ನಾಟಕ ಪೊಲೀಸವರು ನಿಜವಾಗ್ಲೂ ಸತ್ಯವನ್ನ ನ್ಯಾಯ ಉಳ್ ನ್ಯಾಯ ಕೊಡೋಕ್ಕೋಸ್ಕರ, ಸತ್ಯವನ್ನ ಉಳಿಸೋಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ, ಅಥವಾ ತಮ್ಮ ಜೇಬನ್ನ, ತಮ್ಮ ಜೀವನವನ್ನ ಹಣದಲ್ಲಿ ತುಂಬಿಸಿಕೊಳ್ಳಲು ಕೆಲಸ ಮಾಡ್ತಾ ಇದ್ದಾರಾ? ಇದು ಸಾರ್ವಜನಿಕ ವಲಯದಲ್ಲಿ ಕಾಡುತ್ತಿರುವ ಬಹುದೊಡ್ಡ ಪ್ರಶ್ನೆ. ಇವತ್ತಿನ ಸಮಾಜದಲ್ಲಿ ಜನರಿಗೆ ಏನೂ ಕೇಳಕ್ಕಾಗ್ತಾ ಇಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ, ನ್ಯಾಯ ಕಡೆ ಒಂದ್ ಕಡೆ ನ್ಯಾಯ ಸಿಗ್ತಾ ಇಲ್ಲ, ರಸ್ತೆ ಗುಂಡಿ ರಸ್ತೆಗಳು. And coming straight to point, ಇವತ್ತು ಧರ್ಮಸ್ಥಳದ S I S I T Dharmasthala into S I T Dharmasthala ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧ ಕರ್ನಾಟಕ ಲೋಕಾಯುಕ್ತದಲ್ಲಿ ಭ್ರಷ್ಟಾಚಾರ ವಿರೋಧ ಕಾಯ್ದೆ ಅಡಿ dereliction of duties, omission, commission ಎಲ್ಲ ಸೇರಿ ಅವರುಗಳ ವಿರುದ್ಧ ಎಸ್ ಐ ಟಿ ಮುಖ್ಯಸ್ಥರಾದಂಥ ಮೊಹಂತಿ, ಎಸ್ ಐ ಟಿನಲ್ಲಿ ಕೆಲಸ ಮಾಡ್ತಾರಂತ ಮಂಜುನಾಥ್ ಗೌಡ, ಎಸ್ ಐ ಟಿನಲ್ಲಿರುವಂಥ ಸೈಮನ್ ಮತ್ತೆ ಇತರೆ ಯಾರ್ಯಾರು ನ್ಯಾಯಯುತವಾಗಿ ತನಿಖೆ ಮಾಡದೆ ಭ್ರಷ್ಟ ರಾಜಕಾರಣಿಗಳ ಆದೇಶಕ್ಕೆ ತಲೆಬಾಗಿ ಈ ಎಸ್ ಐ ಟಿಯನ್ನ ಕೊಲೆಗಾರರ ರಕ್ಷಣೆಗೆ ಧ್ವನಿ ಎತ್ತೋರ ವಿರುದ್ಧ ಯಾವುದನ್ನು ಬಳಸ್ತಾ ಇದ್ರು. ಸೊ ಸರ್ಕಮ್ಸ್ಟೆನ್ಷಿಯಲಿ ಕಳೆದ ಎಪ್ಪತ್ತು ದಿವಸಗಳಲ್ಲಿ ನಮ್ಮ ಟೀಮ್ ಸಾಕಷ್ಟು ದಾಖಲೆಗಳನ್ನ ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಎಸ್ ಐ ಟಿ ಏನಾದರೂ ಆಮಿಷಗಳಿಗೆ ಬಲಿಯಾಗಿದೆಯಾ, ಎಸ್ ಐ ಟಿಲಿ ಯಾವ ಯಾವ ಅಧಿಕಾರಿ ಕೊಲೆಗಾರರ ಸಂಪರ್ಕದಲ್ಲಿದ್ದಾರೆ, ಸರ್ಕಾರದ ಸಂಪರ್ಕದಲ್ಲಿದ್ದಾರೆ, ಸ್ವತಂತ್ರವಾಗಿ ತನಿಖೆ ನಡೀತಾ ಇದೆಯಾ ಅಥವಾ ಅತಂತ್ರವಾಗಿ ಇದನ್ನ ಮುಚ್ಚಾಕಿ ಧ್ವನಿ ಎತ್ತೋರನ್ನ ಜೈಲಿಗೆ ಕಳಿಸುವಂತ ಕೆಲಸ ಮಾಡ್ತಾ ಇದೆಯಾ ಅಂತ ಒಂದು ಮೈಕ್ರೋ ಲೆವೆಲ್ ಅಬ್ಸರ್ವೇಷನ್ ಅನ್ನ ನಮ್ಮ ಟೀಮ್ ಮಾಡ್ತಾ ಇತ್ತು. ಅದರ ಅಂಗವಾಗಿನೇ ಇವತ್ತು ನಾವು ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧ, it's not only S I T ಅಧಿಕಾರಿಗಳು, ಕರ್ನಾಟಕದಲ್ಲಿ ನನಗೆ ಮೋಹನ್ ಬೆಳಗಾವಿಯಿಂದ ಅವರು ಧರ್ಮಸ್ಥಳಕ್ಕೆ ಹೋಗಿದ್ರಂತೆ, I think ಮಟ್ಟಣ್ಣನವರ ಗಿರೀಶ್ ಮಟ್ಟಣ್ಣನವರ ಜೊತೆಲಿ ನಿಂತ್ಕೊಂಡಿದ್ದಾರೆ. ಜೊತೆಲಿ ನಿಂತ್ಕೊಂಡಿದ್ದಕ್ಕೆ ಒಂದು ಎಫ್ ಐ ಆರ್ ಆಗಿದೆ. ಶಿವಮೊಗ್ಗದಲ್ಲಿ ಹೊಸನಗರ ಸೀಮಾ ಅಂತ ಮೂರು ಎಫ್ ಐ ಆರ್, ಒಂದು ರೌಡಿ ಶೀಟರ್ ನೋಟಿಸ್ ಆಕೆ. ಯಾರ್ಯಾರು ಈ ಕರ್ನಾಟಕದಲ್ಲಿ ಈ ಧರ್ಮಸ್ಥಳದ ವಿಚಾರದಲ್ಲಿ ಧ್ವನಿ ಮಾಡಿದರೋ ಅವರ ವಿರುದ್ಧ ಒಂದು ದೊಡ್ಡ ಮಟ್ಟದ ಸರ್ಕಾರ, ಪೊಲೀಸ್ ಇಲಾಖೆ, ಎಸ್ ಐ ಟಿ ಷಡ್ಯಂತ್ರಗಳನ್ನ ಮಾಡಿಕೊಂಡು ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಾರಿ ಕರ್ನಾಟಕದ ನಾನಾ ಭಾಗಗಳಲ್ಲಿ ಸುಳ್ಳು ಎಫ್ ಐ ಆರ್ಗಳು, ಗಡೀಪಾರ್ಗಳು, ರೌಡಿ ಶೀಟರ್ಗಳು ಇವುಗಳನ್ನ ಯಾರ್ಯಾರು ಧ್ವನಿ ಮಾಡ್ತಾರೋ ಅವರ ವಿರುದ್ಧ ಸುಳ್ಳು ಎಫ್ ಐ ಆರ್ಗಳು. ಈಗ ನಮ್ಮ ವಿರುದ್ಧನೇ ಒಟ್ಟು ಆರು ಎಫ್ ಐ ಆರ್ ಅನ್ನ ಕರ್ನಾಟಕದ ಪೊಲೀಸರು ಕಳೆದ ಧರ್ಮಸ್ಥಳದ ವಿಚಾರದ ಮೇಲೆ ಆರು ಎಫ್ ಐ ಆರ್ ಮಾಡಿದ್ದಾರೆ. The biggest question ಏನು ಅಂತಂದ್ರೆ, ಯಾರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ಯಾರನ್ನ ಎತ್ತಾಕೊಂಡ್ಬರ್ಬೇಕಾಗಿತ್ತು, ಯಾವ ಕೊಲೆಗಳಿಗೆ ನ್ಯಾಯ ಕೊಡಬೇಕಾಗಿತ್ತು, ಆ ಕೊಲೆಗಳನ್ನ ಬಿಟ್ಟು ಈಗ ಯಾರು ಧ್ವನಿ ಮಾಡ್ತಾರೋ, ಯಾರು ಧ್ವನಿ ಮಾಡ್ತಾರೆ ಅವರ ವಿರುದ್ಧ ಸುಳ್ಳು ಎಫ್ ಐ ಆರ್ ಗಳನ್ನ ದಾಖಲಿಸುತ್ತಿರುವ ಕರ್ನಾಟಕ ಪೊಲೀಸ್, ಆಮೇಲೆ ಎಂಟೈರ್ ತನಿಖೆಯ ದಿಕ್ಕನ್ನು ತಪ್ಪಿಸಿರುವ S I T. S I T ನಲ್ಲಿ ನೀವು ಅಂದುಕೊಂಡಂಗೆ ಬರೀ ತನಿಖೆ ಅಂತಲ್ಲ, ಒಂದು ದೊಡ್ಡ ಮಟ್ಟದ ಷಡ್ಯಂತ್ರದ ಭಾಗವಾಗಿ ಎಸ್ ಐ ಟಿ ರಚನೆ ಆಗಿದೆ. ಇವತ್ತಿನ ದೂರು S I T S I T ಅಧಿಕಾರಿಗಳ ವಿರುದ್ಧ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ ವಿರುದ್ಧ, ಬೆಂಗಳೂರಿನ ಡಿಸಿಪಿ ನಾರ್ತ್ ಈಸ್ಟ್ ಸಜೀತ್ ವಿರುದ್ಧ, ಕೊಡಗೇಲಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ವಿರುದ್ಧ, ಇನ್ನು ಅನೇ ಅಫ್ಕೋರ್ಸ್ ಈ ಎಂಟೈರ್ ಎಸ್ ಐ ಟಿಯನ್ನ ನಮಗಿರೋ ಮಾಹಿತಿ ಪ್ರಕಾರ D K Shivakumar deputy C M ತನ್ನ ಕಿರು ಬೆರಳಿನಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಈ ಕಿರು ಬೆರಳಿನಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ದೆ ಎಸ್ ಐ ಟಿ ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನ್ಯಾಯ ಕೊಡುವಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ದೂರಿನಲ್ಲಿ deputy C M D K Shivakumar ಹೆಸರನ್ನು ನಮೂದಿಸಿ ಭ್ರಷ್ಟಾಚಾರದ ಕಾಯ್ದೆ ಅಡಿ ಎಸ್ ಐ ಟಿಯನ್ನ ಸ್ವತಂತ್ರವಾಗಿ ಬಿಡದೆ ಅದನ್ನು ದಿಕ್ಕು ತಪ್ಪಿಸುವ ಷಡ್ಯಂತ್ರಕ್ಕೆ ಈ deputy C M D K Shivakumar ಮತ್ತು ತಂಡ ಮಾಡ್ತಾ ಇರೋದ್ರಿಂದ ಅವರ ವಿರುದ್ಧ ನಾನು ಇವತ್ತು ಕರ್ನಾಟಕ ಲೋಕಾಯುಕ್ತದಲ್ಲಿ he thinks is a king. ಈ ಕರ್ನಾಟಕದಲ್ಲಿ ಓಟು ಮತ ಭಿಕ್ಷೆ ತಗೊಂಡಂತ ಡಿ ಕೆ ಶಿವಕುಮಾರ್ ಈ ಕರ್ನಾಟಕದಲ್ಲಿ ಕನ್ನಡ ಕನ್ನಡಿಗರು ಕೊಟ್ಟಂತ ನಂಬಿಕೆಯ ಓಟು ಆಸ್ಥಾನದಿಂದ ಬೆಳೆದಂತ ಡಿ ಕೆ ಶಿವಕುಮಾರ್ ಫ್ರಮ್ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಇಂದ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡಿರೋ ಡಿ ಕೆ ಶಿವಕುಮಾರ್ ಈ ಎಸ್ ಐ ಟಿ ಧರ್ಮಸ್ಥಳವನ್ನ ತನ್ನ ತೋಳ್ ಬೆರಳಿನಲ್ಲಿ ಜಸ್ಟ್ ಒನ್ ಫಿಂಗರ್ ಅಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಎಸ್ ಐ ಟಿ ನಡೀತಾ ಇದೆ ಅಂತಂದ್ರೆ ಇದು ಆಶ್ಚರ್ಯ ಪಡಬೇಕಾ?
ಇದು ಆಶ್ಚರ್ಯ ಪಡಬೇಕಾದಂತ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆ ಆ, ಇವತ್ತು ಮೋಹನ್ ಬುಗಾಡೆ ಅಂತ ಆ ಗಿರೀಶ್ ಮಟ್ಟಣ್ಣ ಅವ್ರ ಜೊತೆ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡಿದಷ್ಟೇ ಆತನ ಮೇಲೆ ಒಂದು F I R. He's from Belgaum. ಮತ್ತೆ ಬೆಳಗಾಂಗೆ ಹೋಗಿ ಇವತ್ತು ನನಗೆ ಫೋನ್ ಮಾಡಿದ್ದಾರೆ, ಸರ್ ಹೈಕೋರ್ಟ್ಗೆ ಮೂವ್ ಮಾಡಬೇಕು ಸ್ಕ್ವಾಶ್ ಅಂತ. ಒಬ್ಬ ಗಿರೀಶ್ ಮಟ್ಟಣ್ಣನವ್ರ ಜೊತೆ ನಿಂತ್ಕೊಂಡ್ರೆ ಸುಮ್ಮನೆ ಬೆಳ್ತಂಗಡಿ ಪೊಲೀಸರು ಒಂದು ಎಫ್ I R ಹಾಕ್ತಾರ ಅಂತಂದ್ರೆ ಯಾವ ಮಟ್ಟಕ್ಕೆ ಬೆಳ್ತಂಗಡಿ ಪೊಲೀಸರಾಗಿರ್ಬೋದು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆ ನಿಜವಾಗ್ಲೂ ನ್ಯಾಯಯುತವಾಗಿದೆಯಾ ಅಥವಾ ಅಲ್ಲಿ ಧ್ವನಿ ಮಾಡಿರೋರ್ನ ಫಿಕ್ಸ್ ಮಾಡಕ್ಕೆ ಮಾಡ್ತಾ ಇದೆಯಾ? ಕರ್ನಾಟಕ ಆರು ಕೋಟಿ ಏಳು ಕೋಟಿ ಕನ್ನಡಿಗರಿಗೆ ಬಿಟ್ಟಂತ ವಿಚಾರ. Today we have filed a complaint, a legal complaint against S I T ಮುಖ್ಯಸ್ಥ ಮೊಹಂತಿ, ಡಿವೈಎಸ್ಪಿ ಮಂಜುನಾಥ್ ಗೌಡ, ಸೈಮನ್ ಇತರರು, ಬೆಳ್ತಂಗಡಿ ಇನ್ಸ್ಪೆಕ್ಟರ್. ಯಾಕೆಂದ್ರೆ ಅಲ್ಲಿ ನಡೀತಿರುವ ಎಂಟೈರ್ ತನಿಖೆಯನ್ನ ಹೆದರಿಸಿ ಬೆದರಿಸಿ ಆಮೇಲೆ ಇವ್ರುಗಳು ನ್ಯಾಯಯುತವಾಗಿ ತನಿಖೆ ಮಾಡ್ತಾ ಇದ್ದಾರಾ ಅಥವಾ ಯಾವ್ದಾದ್ರು ಆಮಿಷಗಳಿಗೆ ಒಳಗಾಗಿ ಎಂಟೈರ್ ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರಾ, ಅಮಾಯಕರುಗಳ ಮೇಲೆ ಎಫ್ I R ಗಳನ್ನ ಹಾಕ್ತಾ ಇದ್ದಾರಾ? We have we have we are taking Belthangady inspector service record ಅನ್ನ ನಮ್ಮ ಟೀಮ್ ಆಕ್ಸೆಸ್ ಮಾಡಿದೆ. ಬೆಂಗಳೂರು ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ಸರ್ವಿಸ್ ರೆಕಾರ್ಡ್ ಅನ್ನ ಆಕ್ಸೆಸ್ ಮಾಡಿದೆ. We are accessing them. ಅವರು ಸರ್ವಿಸ್ ರೆಕಾರ್ಡ್ ಅಲ್ಲಿ ಕೊಟ್ಟಿರುವಂತಹ ಡಿಕ್ಲರೇಷನ್ಸ್ ಆಗಿರ್ಬೋದು, ಅವರು ನಿಜವಾಗೂ ಮಾಡಿರುವ ಸಂಪಾದನೆ ಅಕ್ರಮಗಳಿಗಾಗಿರ್ಬೋದು, we are investigating. ಬೆಂಗಳೂರಿನ ಡಿಸಿಪಿ ನಾರ್ತ್ ಈಸ್ಟ್ ಸಜಿತ್ ಆಗಿರ್ಬೋದು, ಎಸ್ ಐ ಟಿ ಮುಖ್ಯಸ್ಥ ಆಗಿರ್ಬೋದು, ಮಂಜುನಾಥ್ ಗೌಡ ಆಗಿರ್ಬೋದು, ಡಿವೈಎಸ್ಪಿ ಎಸ್ ಐ ಟಿ ನಲ್ಲಿ ಸೈಮನ್ ಆಗಿರ್ಬೋದು, ಇನ್ನು ಇತರರ ವಿರುದ್ಧ ಇನ್ನ ಇತರರು ನಿಜವಾಗಲೂ ನ್ಯಾಯಯುತವಾಗಿ ತನಿಖೆ ಮಾಡ್ತಾ ಇದ್ದಾರಾ ಅಥವಾ ಈ ಎಸ್ ಐ ಟಿಯನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕರ ವಿರುದ್ಧ ಕೇಸುಗಳನ್ನ ಹಾಕಿ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಕೊಡ್ತಾ ಇದ್ದಾರಾ? We are we are investigating we are investigating and we will we will come out we will come out. ಸತ್ಯವನ್ನ ಹೊರಗಡೆ ತಗೊಂಡೇ ತಗೊಂಡ್ಬರ್ತೀವಿ. So that's the reason. ಆಮೇಲೆ ನಮ್ಮ ಬಳಿ ಹನ್ನೊಂದು ಸಾಕ್ಷ್ಯಗಳಿದೆ. ವಿ ಅಗೇನ್ಸ್ಟ್ ಧರ್ಮಸ್ಥಳ ಕಿಲ್ಲಿಂಗ್ ಅಲ್ಲಿ ಹನ್ನೊಂದು ಜೀವಂತ ಸಾಕ್ಷಿ ಇದೆ. ಆದರೆ ಅವರು ಎಸ್ ಐ ಟಿ ಮುಂದೆ ಬರಕ್ಕೆ ಭಯ ಬೀಳ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದ್ರೆ ಯಾವ ಭೀಮನನ್ನ ಬಳಸಿ ಎಫ್ ಐ ಆರ್ ಆಯ್ತೋ ಅದೇ ಭೀಮನನ್ನ ದುರ್ಬಳಕೆ ಮಾಡಿಕೊಂಡು ಎಸ್ ಐ ಟಿ ಅವರು ಎರಡು ಮೂರ್ ಬಾರಿ ಮೂರ್ ಬಾರಿ ಅವನನ್ನ ಎದುರಿಸಿ ಬೆದರಿಸಿ ಸ್ಟೇಟ್ಮೆಂಟ್ಗಳನ್ನ ತಗೊಂಡು ಎಂಟೈರ್ ತನಿಖೆಯನ್ನ ಆ, ಅನ್ನೋ ಮಣ್ಣು ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಂಬಲೇಬೇಕಾದಂತ ವಿಚಾರ. ಹಾಗಾಗಿ ಎಸ್ ಐ ಟಿ ಏನೇ ಮಾಡ್ಲಿ, there are lot of evidence.
ಆಮೇಲೆ ಎಸ್ ಐ ಟಿಯ ವಿರುದ್ಧ ಎಸ್ ಐ ಟಿಯ ವಿರುದ್ಧ we we have told them, ಯಾವ ಸುಪ್ರೀಂ ಕೋರ್ಟ್ ಹೇಳ್ತೋ ಪೊಲೀ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಸಿ ಸಿ ಟಿವಿ ಹಾಕ್ಬೇಕು ಅಂತ. ಬೆಳ್ತಂಗಡಿ ಪೊಲೀಸ್ಗೆ ನಾ ಪೊಲೀಸ್ ಸ್ಟೇಷನ್ ನಾನು ಹೋಗಿದ್ದೆ, ಅಲ್ಲಿ ಸಿ ಸಿ ಟಿವಿ ಇಲ್ಲ. ಎಸ್ ಐ ಟಿ ತನಿಖೆ ಮಾಡ್ತಾರೋ ಆ ಆ ಎಸ್ ಐ ಟಿ ಆಫೀಸಲ್ಲಿ ಸಿ ಸಿ ಟಿವಿ ಇಲ್ಲ. ಎಸ್ ಐ ಟಿ ತನಿಖಾಧಿಕಾರಿಗಳು ತನಿಖೆ ಮಾಡ್ಬೇಕಾದ್ರೆ ಹ್ಯಾಂಡ್ ಗ್ಲೌಸ್ ಅನ್ನ ಬಳಸಬೇಕಾಗಿತ್ತು. ಯಾಕೆ ಅಂತಂದ್ರೆ ಇವರ ಫಿಂಗರ್ ಪ್ರಿಂಟ್ಗಳು ಅದ್ರ ಮೇಲೆ ಬರಬಾರ್ದು ಅಂತ ಯಾರು ಕೂಡ ಏನೋ ಹ್ಯಾಂಡ್ ಗ್ಲೌಸ್ ಬಳಸಿಲ್ಲ. ಫಾರೆನ್ಸಿಕ್ ಅವರು ಅಲ್ಲಿಗೆ ನಮಗೆ ಕಾಣಿಸ್ಲಿಲ್ಲ. ಯಾವ ಎಸ್ ಐ ಟಿ ಪೊಲೀಸರಾಗಿರ್ಬೋದು, ಬೆಳ್ತಂಗಡಿ ಪೊಲೀಸರಾಗಿರ್ಬೋದು, ಧರ್ಮಸ್ಥಳ ಪೊಲೀಸರಾಗಿರ್ಬೋದು, ಬಾಡಿ ಕ್ಯಾಮ್ರಾ ಹಾಕೊಂಡು ಕೆಲಸ ಮಾಡಲ್ಲ, ಸಿ ಸಿ ಟಿವಿಗಳು ಕೆಲಸ ಮಾಡಲ್ಲ. ಸುಪ್ರೀಂ ಕೋರ್ಟಿನ ಆದೇಶ ಇದ್ರು ಕೂಡ ಯಾವುದೇ ಪಾರದರ್ಶಕತೆಯನ್ನ Dharmasthala police, Belthangady police, S I T ಕಾಯ್ದುಕೊಂಡಿಲ್ಲ. ವಾಕಿಗಳು ನಾಲ್ಕು ನಾಲ್ಕು ಐದೇ. So we have filed a complaint. ಜೊತೆನಲ್ಲಿ I mean ಸಾಕಷ್ಟು ಡೀಟೇಲ್ಡ್ ಮಾಹಿತಿ ಇದೆ. ನಾವು ಕರ್ನಾಟಕ ಲೋಕಾಯುಕ್ತಕ್ಕೆ ಕೆಲವೇ ಮಾಹಿತಿಗಳನ್ನ ಕೊಟ್ಟಿದ್ದೀರಿ. ನಮ್ಗೆ ಕರ್ನಾಟಕ ಲೋಕಾಯುಕ್ತ, ಯಾಕೆಂದ್ರೆ ಕರ್ನಾಟಕ ಲೋಕಾಯುಕ್ತಲ್ಲೂ ಕೂಡ ಒಬ್ಬ ಭ್ರಷ್ಟ ಜೋಶಿ ಅಂತ ಎಸ್ ಪಿ ಇದ್ದ, ಅವನು ಎಲ್ಲ ಕೊಟ್ಟಂತ ಕಂಪ್ಲೇಂಟ್ಗಳಿಗೆಲ್ಲ ಮಣ್ಣಾಕ್ತಾ ಇದ್ದ. ಹಂಗಾಗಿ ಕರ್ನಾಟಕ ಲೋಕಾಯುಕ್ತ ನಿಜವಾಗಲೂ ನಮಗೆ ಸ್ಪಂದಿಸಿದ್ರೆ we have enough documents to prove that everything is not right with S I T. S I T ಮತ್ತೆ ಅದ ಅಧಿಕಾರಿಗಳು ಎಲ್ಲ ಸರಿ ಇಲ್ಲ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿದೆ, ಎವಿಡೆನ್ಸ್ ಇದೆ, ದಾಖಲೆ ಇದೆ. It's only that ಏನೋ ಆ, ಕರ್ನಾಟಕ ಲೋಕಾಯುಕ್ತ ನ್ಯಾಯಯುತ ತನಿಖೆಗೆ ಸ್ಪಂದಿಸಿದ್ರೆ ನಾವೆಲ್ಲದನ್ನು ಕೊಡೋಕೆ ರೆಡಿ ಇದ್ದೀವಿ. ಈ ಎಂಟೈರ್ ಎಸ್ ಐ ಟಿಯನ್ನ ಎಂಟೈರ್ ಎಸ್ ಐ ಟಿಯನ್ನ ತನ್ನ ತೋಲ್ ಬೆರಳಲ್ಲಿ ಆಡಿಸ್ತಾ ಇರೋದು ಡಿ ಕೆ ಶಿವಕುಮಾರ್. ಜೊತೆನಲ್ಲಿ ಇವತ್ತು ಬೆಂಗಳೂರಲ್ಲಿ ಬಿದ್ದಿರೋ ಗುಂಡಿಗಳ ಬಗ್ಗೆ, ಕಳಪೆ ಕಾಮಗಾರಿ ಬಗ್ಗೆ, ನಾನು ರಸ್ತೆನಲ್ಲಿ ಗುಂಡಿ ಅಂದ್ರೆ ಮೈಯೆಲ್ಲ ನನಗೂ ಕೂಡ ಒಂದ್ ರೀತಿ ಒಂದ್ ರೀತಿ ಬೇಜಾರಾಗುತ್ತೆ, ಸ್ವಲ್ಪ ದುಃಖನೂ ಆಗುತ್ತೆ. ಕಾರಣ ಯಾಕೆ ಅಂತಂದ್ರೆ ಆ, ಎರಡ್ ಸಾವಿರದ ಐದರಲ್ಲಿ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಕೊಡಗೇಳಿಯಿಂದ ಎಂ ಎಸ್ ರಾಮಯ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಜಸ್ಟ್ because ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದಾಗ ರಸ್ತೆನಲ್ಲಿ ಗುಂಡಿಗಳು ಜಾಸ್ತಿ ಇತ್ತು. ಅವರನ್ನ ಹಾಸ್ಪಿಟ್ಲ್ಗೆ ರೀಚ್ ಮಾಡಕ್ಕೆ ಸ್ವಲ್ಪ ಜೋರಾಗಿ ಹೋಗೋ ಅಂತಂದೆ. ಮಾರುತಿ ವ್ಯಾನ್ ಆಂಬ್ಯುಲೆನ್ಸ್ ಒಂದು ದೊಡ್ಡ ಹಳ್ಳದಲ್ಲಿ ಎತ್ತಿ ಬಿಸಾಕದ. ನಮ್ಮ ತಂದೆ ಅಲ್ಲೇ ಸತ್ತೋದ್ರು. ಎರಡ್ ಸಾವಿರದ ಐದರಲ್ಲಿ I have lost my father for this ಗುಂಡಿ ಹಳ್ಳಕ್ಕೆ. ನನಗೆ ಗೊತ್ತಿಲ್ಲ ಬೆಂಗಳೂರಲ್ಲಿ ಬಿದ್ದಿರೋ ಹಳ್ಳಗಳಲ್ಲಿ ಎಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ, ಎಷ್ಟು ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಸತ್ತೋಗಿದ್ದಾರೆ, ಎಷ್ಟು ಜನಕ್ಕೆ ಧ್ವನಿ ಮಾಡೋಕ್ಕಾಗಲ್ಲ, ಎಷ್ಟು ಜನ ಪ್ರೆಗ್ನೆಂಟ್ ವುಮನ್ಗಳು ಅಲ್ಲೇ ಡೆಲಿವರಿ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. ಬಟ್ ಈ ರಸ್ತೆ ಗುಂಡಿಗೆ ಸೋ ಕಾಲ್ಡ್ ಬೆಂಗಳೂರಲ್ಲಿರುವ ಭ್ರಷ್ಟಾಚಾರದಿಂದ ಯಾವ ಕರ್ನಾಟಕ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಆ, ನಾವು ಬಿಜೆಪಿಗಿಂತ ಹೆಚ್ಚಿನ I think kick back, I think ಲಂಚವನ್ನ ಇವತ್ತಿನ ಸರ್ಕಾರದಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಬೆಂಗಳೂರಿನ ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ನ ಪಾರ್ಟಿ ಮಾಡಿ, ಗ್ರೇಟರ್ ಬೆಂಗಳೂರು ಕಮಿಷನರ್ಗಳನ್ನ ಪಾರ್ಟಿ ಮಾಡಿ, ಇಂಜಿನಿಯರ್ಗಳನ್ನ ಪಾರ್ಟಿ ಮಾಡಿ, we have filed a complaint against D K Shivakumar, Greater Bengaluru commissioners ಮತ್ತೆ ಇಂಜಿನಿಯರ್ಸ್ ವಿರುದ್ಧ ಭ್ರಷ್ಟಾಚಾರ ಕಾಯ್ದೆ ಅಡಿ ಮತ್ತೆ ಕಳಪೆ ಕಾಮಗಾರಿಗಳು ಮಾಡಿ ಲಂಚ ಹೊಡೆದಿರೋ ಆರೋಪದ ಮೇಲೆ we have we have filed a complaint. ಯಾಕೆ ಅಂತಂದ್ರೆ ನಮಗೊತ್ತಿದೆ, ಒಂದು ಗುಂಡಿಯಿಂದ ನಮ್ಮ ತಂದೆಯನ್ನ ಹಾರ್ಟ್ ಅಟ್ಯಾಕ್ ಆಗಿದ್ದಾಗ ನಾನ್ ಕಳ್ಕೊಂಡಿದ್ದೀನಿ ಎರಡ್ ಸಾವಿರದ ಐದರಲ್ಲಿ. ಮತ್ತಾರು ಕೂಡ ಆ ಗುಂಡಿಗಳಿಂದ ನಿಮ್ಮವರನ್ನ, ನಿಮ್ಮ ಪ್ರೀತಿ ಮಾಡೋರ್ನ ಕಳ್ಕೊಂಬಾರ್ದು ಅಂತ ಒಂದೇ ಒಂದು ವಿಚಾರಕ್ಕೋಸ್ಕರ. And one more thing before closing this live, Girish ಮಟ್ಟಣ್ಣನವರೇ, ಯಾರನ್ನಾದ್ರೂ ಕರ್ಕೊಂಬಂದು ಹೋರಾಟಕ್ಕೆ ಸೇರ್ಸಿದ್ರೆ, ಯಾರಾದ್ರೂ ಅವ್ರ ಮೇಲೆ ಎಫ್ ಐ ಆರ್ ಆದ್ರೆ ಕನಿಷ್ಠ ಕನಿಕರಕ್ಕಾದ್ರೂ ಅವರ ಮೊಬೈಲ್ಗಳನ್ನ ರಿಸೀವ್ ಮಾಡಿ. ಪಾಪ ಆ ಮೋಹನ್ ಬುಗಾಟೆ ಅಂತ ಯಾರೋ ಬೆಳಗಾಮಿಂದ ನಿಮ್ಮ ಜೊತೆ ನಿಂತ್ಕೊಂಡು ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಅವನು ಆ ವ್ಯಕ್ತಿ ಸತತವಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ನೀವು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಹೋರಾಟ ಅಂತಂದ್ರೆ ಬಚ್ಚಿಕೊಳ್ಳೋದೊಂದೇ ಅಂತಲ್ಲ, ಹೋರಾಟ ಮಾಡೋದೊಂದೇ ಅಂತಲ್ಲ, ನಮ್ಮ ಜೊತೆ ನಿಂತ್ಕೊಂಡು ಯಾರಿಗಾದ್ರೂ ತೊಂದರೆ ಆಗಿದ್ರೆ ಅವರನ್ನ ರಕ್ಷಿಸಬೇಕಾದ್ದು ಕೂಡ ಹೋರಾಟದ ಒಂದು ನಿಯಮ. ಅದನ್ನ ದಯಮಾಡಿ ಗಿರೀಶ್ ಮಟ್ಟಣ್ಣನವರೇ ದಯಮಾಡಿ ಪಾಲನೆ ಮಾಡಿ. ಹೋರಾಟ ಅಂತಂದ್ರೆ ಯಾರನ್ನೋ ಸಿಕ್ಸಾಕಿ ಯಾರನ್ನೋ ಅವಾಯ್ಡ್ ಮಾಡಿ ಅದು ಹೋರಾಟ ಅಲ್ಲ. ನಿಮ್ಮ ಈ ಒಂದು ಧರ್ಮಸ್ಥಳ ಹೋರಾಟಕ್ಕೆ ಜನ ಬರ್ತಾರೆ ಅಂತಂದ್ರೆ ಅವ್ರಿಗೇನೋ ತೊಂದರೆ ಆದಾಗ ಅಟ್ಲೀಸ್ಟ್ ಅವ್ರನ್ನ ಫೋನ್ ಕಾಲ್ ಅನ್ನಾದ್ರೂ ರಿಸೀವ್ ಮಾಡಬೇಕು ತಾವು ಅಂತ ಹೇಳುತ್ತಾ, and today the same person called me asking for a help in the high court. ನಾನು ಹೇಳಿದ್ದೀನಿ ಅವ್ರಿಗೆ, ನಮ್ಮ ಸೀನಿಯರ್ ಹತ್ರ ಮಾತಾಡಿ we will help out ಅಂತ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಧ್ವನಿ ಮಾಡೋರ ವಿರುದ್ಧ ಕರ್ನಾಟಕದ ಪೊಲೀಸ್, ಎಸ್ ಐ ಟಿ ಮತ್ತೆ ಡಿ ಕೆ ಶಿವಕುಮಾರ್, ನೇರವಾಗಿ ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಒಂದು ಮಟ್ಟದ ದೊಡ್ಡ ಷಡ್ಯಂತ್ರವನ್ನ ಮಾಡಿ ಧ್ವನಿ ಮಾಡೋರ ವಿರುದ್ಧ ಸುಳ್ಳು ಕೇಸುಗಳು, ರೌಡಿ ಶೀಟರ್ಲಿ ಆ ಹೊಸನಗರದ ಸೀಮಾ ಅಂತೆ ಒಬ್ಬ ಹೆಣ್ಣು ಮಗಳ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಯಾವ ಜಾಗದಲ್ಲಿ ಮಂಜುನಾಥ್ ಗೌಡ ಕೆಲಸ ಮಾಡಿದ್ನ ಅದೇ ಜಾಗದಲ್ಲಿ ಒಬ್ಬ ಹೆಣ್ಣು ಮಗಳು ಒಂದಷ್ಟು ಫೇಸ್ಬುಕ್ ಅಲ್ಲಿ ಬರ್ದಿದ್ದಕ್ಕೆ ಆಕೆ ಮೇಲೆ ಸುಳ್ಳು ಕೇಸ್ ಹಾಕಿ ರೌಡಿ ಶೀಟ್ ಓಪನ್ ಮಾಡಕ್ಕೆ ಒಂದು ಷಡ್ಯಂತ್ರಗಳನ್ನ ಮಾಡಿದ್ದಾರೆ. ನನ್ನ ಮೇಲೆ ಕರ್ನಾಟಕದ ಪೊಲೀಸರು ಧರ್ಮಸ್ಥಳದ ವಿಚಾರದಲ್ಲಿ ಆರ್ ಎಫ್ ಐ ಆರ್ ಮಾಡಿದ್ರು, ಆರನ್ನು ಕೂಡ ಹೈಕೋರ್ಟ್ ಅಲ್ಲಿ ಹಾಕಿದೀವಿ. ನೀವ್ ಯಾರು ದೊಡ್ಡವರೇನಲ್ಲ, ನೀವು ಎಫ್ ಐ ಆರ್ ಮಾಡಿದಕ್ಕೆ ದೊಡ್ಡವರೇನಲ್ಲ, ಅದೇನು ಊರ್ಜಿತನೂ ಅಲ್ಲ. ಅದನ್ನ ಪ್ರಶ್ನೆ ಮಾಡಕ್ಕೆ ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಖಂಡಿತವಾಗಿ ನಾವೆಲ್ಲ ಪ್ರಶ್ನೆ ಮಾಡ್ತೀವಿ. ನೀವು ಮಾಡೋ ಪ್ರತಿಯೊಂದು ಅನಾಹುತನೂ ಅನ್ಯಾಯವನ್ನು ಪ್ರಶ್ನೆ ಮಾಡ್ತೀವಿ, ದಿಟ್ಟತನದಿಂದ ಎದುರಿಸ್ತೀವಿ. ನಾವ್ ಯಾರು ಓಡೋಗರಲ್ಲ. ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಭ್ರಷ್ಟಾಚಾರಕ್ಕೆ ಎಸ್ ಐ ಟಿನೂ ದೊಡ್ಡವರಲ್ಲ, ಡಿ ಕೆ ಶಿವಕುಮಾರ್ ದೊಡ್ಡವರಲ್ಲ. ನ್ಯಾಯ ಸಿಗಬೇಕು, ಸಿಕ್ಕೇ ಸಿಗುತ್ತೆ. ಅದನ್ನ ಸಿಗೋವರೆಗೂ ಕರ್ನಾಟಕದ ಏಳು ಕೋಟಿ ಜನ ಯಾರು ಬಿಡಲ್ಲ. They will definitely fight for justice ಅಂತ ಹೇಳುತ್ತಾ, ಅನ್ಯಾಯ ಮಾಡೋ ರಾಜಕಾರಣಿಗಳು, ಭ್ರಷ್ಟಾಚಾರ ಮಾಡೋ ಪೊಲೀಸ್ ಇಲಾಖೆಯಲ್ಲಿರುವ ಭ್ರಷ್ಟ ಅಧಿಕಾರಿಗಳು, ನಿಮ್ಮೆಲ್ಲರಿಗೂ ಬುದ್ಧಿ ಕಲಿಸುವಂತ ಒಂದು ಸಮಯ ಬರುತ್ತೆ. ಮೇಲೊಬ್ಬ ಭಗವಂತ ನೋಡ್ತಾ ಇದ್ದಾನೆ. ಖಂಡಿತವಾಗಿ ನಮಗೆ ನಮ್ಮ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಖಂಡಿತವಾಗಿ ಅದು ಸಾರ್ವಜನಿಕ ಹಿತಾಸಕ್ತಿಯನ್ನ ಎತ್ತಿಡುತ್ತೆ, ಭ್ರಷ್ಟರನ್ನ ಮಟ್ಟ ಹಾಕುತ್ತೆ, ನಿಮ್ಮ ದುರಹಂಕಾರವನ್ನ ಇಳಿಸುತ್ತೆ ಅಂತ ಹೇಳುತ್ತಾ, I am warning the corrupt police and officials and the politicians of Karnataka, the day is not far. You will face the heat of the law. Thanks a lot. ಕಣ ಕಣದಲ್ಲೂ ಕನ್ನಡ.
Suddi eighteen ಸದಾ ನಿಮ್ಮೊಂದಿಗೆ.